ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಶ್ರೋತೃಗಳಿಗೆ ನಿಮ್ಮ ಸೌಮ್ಯ ಅಶ್ವಥ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಅತ್ಯುತ್ತಮವಾದ ಆರೋಗ್ಯಭರಿತ ಓಟ್ಸನ್ನು ಬಳಸಿ ಪಡ್ಡು ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತೋಕೆ ಗೋಧಿ ಅಂತ ಕನ್ನಡದಲ್ಲಿ ಕರೆಯುವ ಓಟ್ಸ್ ಆರೋಗ್ಯಕ್ಕೆ ಬಹಳ ಪ್ರಯೋಜನಕಾರಿ. ಓಟ್ಸ್ ಅಂದರೆ ಈಗಿನ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ರಿಗೂ ಗೊತ್ತು. ಈ ಓಟ್ಸ್ನಲ್ಲಿ ಇರುವಂತಹ ಹಲವಾರು ರೀತಿಯ ಆಂಟಿ ಆಕ್ಸಿಡೆಂಟ್ಸ್ಗಳು ಹೃದಯಕ್ಕೆ ಲಾಭಕಾರಿ ಮತ್ತು ಇದರಲ್ಲಿನ ನಾರಿನಾಂಶವು ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನು ದೂರವಿಡಿಸುತ್ತೆ. ಇದು ಕರುಳಿನ ಕ್ರಿಯೆಯನ್ನು ಸರಾಗವಾಗಿಸಿ ಮಲಬದ್ಧತೆಯನ್ನು ನಿವಾರಿಸುತ್ತೆ. ಚರ್ಮದಲ್ಲಿನ ತುರಿಕೆ ಮತ್ತು ಕಿರಿಕಿರಿ ತಪ್ಪಿಸುವಲ್ಲಿ ಓಟ್ಸ್ ತುಂಬ ಪರಿಣಾಮಕಾರಿ. ಇದು ತುಂಬ ಕಡಿಮೆ ಕ್ಯಾಲೋರಿ ಹೊಂದಿರುವುದರಿಂದ ದೀರ್ಘಕಾಲ ಹೊಟ್ಟೆ ತುಂಬಿರುವಂತೆ ಮಾಡಿ ದೇಹದ ತೂಕವನ್ನು ಇಳಿಸಲಿಕ್ಕೆ ಅತ್ಯಂತ ಸಹಕಾರಿಯಾಗಿದೆ. ಮತ್ತೆ ಇದರೊಂದಿಗೆ ನಾವು ಅನೇಕ ಬಗೆಯ ತರಕಾರಿಗಳನ್ನು ಬಳಸೋದ್ರಿಂದ ಎಲ್ಲ ತರಕಾರಿಗಳು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈ ಓಟ್ಸ್ ಪಡ್ಡು ಮಾಡಲಿಕ್ಕೆ ಬಳಸುವಂತಹ ಸಾಮಗ್ರಿಗಳು ಯಾವ್ಯಾವುದಂದ್ರೆ, ಒಂದು ಅಥವಾ ಒಂದೂವರೆ ಕಪ್ಪು ದೊಡ್ಡ ಕಪ್ನಲ್ಲಿ ಓಟ್ಸ್ ತಗೊಳ್ಳಿ, ಅರ್ಧ ಕಪ್ಪು ಮೊಸರು, ಕಾಲು ಕಪ್ಪು ಕ್ಯಾರೆಟ್ ತುರಿ, ಕಾಲು ಕಪ್ಪು ಬೀಟ್ರೂಟ್ ತುರಿ, ಕಾಲು ಕಪ್ಪು ಕ್ಯಾಪ್ಸಿಕಮ್ ಸಣ್ಣಗೆ ಹೆಚ್ಚಿರೋದು, ಕಾಲು ಕಪ್ಪು ಈರುಳ್ಳಿ ಅದು ಕೂಡ ಸಣ್ಣಕ್ಕೆ ಹೆಚ್ಚಿರೋದು, ಕಾಲು ಕಪ್ಪು ಎಲೆಕೋಸು ಕ್ಯಾಬೇಜ್, ಇದು ಆಪ್ಷನಲ್ಲು. ಈ ಕೆಲವರು ಅದು ಎಲೆಕೋಸು ತುಂಬ ಒಂಥರ ಬಾಯಿಗೆ ಸಿಗುತ್ತೆ ಅಂತಾರೆ, ಹಾಗಾಗಿ ಎಲೆಕೋಸನ್ನ ಬಳಸಲೇಬೇಕು ಅಂತೇನಿಲ್ಲ. ಮತ್ತೆ ಇದಕ್ಕೆ ಕಾಲು ಕಪ್ಪಿನಷ್ಟು ಪನ್ನೀರ್ ಪನ್ನೀರನ್ನು ತುರಿದು ಹಾಕಿ ತುಂಬ ರುಚಿಕರವಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಅರ್ಧ ಚಮಚ, ಸ್ವಲ್ಪ ಗರಂ ಮಸಾಲ, ಕಾಲು ಚಮಚ ಆಮ್ಚೂರ್ ಪೌಡರು, ಇಲ್ಲ ಅಂತಂದ್ರೆ ಒಂದೆರಡು ಮೂರು ಚಮಚ ನಿಂಬೆ ರಸ, ಎರಡರಲ್ಲಿ ಯಾವ್ದು ಬೇಕಾದ್ರೆ ಬಳಸಬಹುದು. ಒಂದು ಮಿಕ್ಸಿಂಗ್ ಬೌಲ್ಗೆ ಓಟ್ಸ್ ಹಾಕಿ ಮೊಸರನ್ನ ಹಾಕಿ ಚೆನ್ನಾಗಿ ಕಲಸಿ ಹತ್ತು ನಿಮಿಷ ನೆನೆಲಿಕ್ಕೆ ಬಿಡಿ, ನೀರನ್ನು ಮಿಕ್ಸ್ ಮಾಡೋದು ಬೇಡ. ನಂತರ ಅದಕ್ಕೆ ಸಣ್ಣಗೆ ಹೆಚ್ಚಿದಂತಹ ತುರಿದಂತಹ ಎಲ್ಲ ತರಕಾರಿಗಳನ್ನು ಹಾಕಿ, ತುರಿದ ಪನ್ನೀರನ್ನು ಹಾಕಿ, ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಆಮ್ಚೂರ್ ಅಥವಾ ನಿಂಬೆ ರಸ, ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಸ್ಟವ್ ಹಚ್ಚಿ ಪಡ್ಡ ಹಂಚನ್ನ ಕಾಯಲಿಕ್ಕಿಡಿ. ಅದಕ್ಕೆ ಎಣ್ಣೆ ಬೇಕಾದ್ರೂ ಸವರ್ಬೋದು. ನಾನಿಲ್ಲಿ ತುಪ್ಪ ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಟೇಸ್ಟ್ ಇದೆ. ಸ್ವಲ್ಪ ಸ್ವಲ್ಪನೇ ತುಪ್ಪವನ್ನು ಸವರಿ ಓಟ್ಸ್ ಉಂಡೆಗಳನ್ನ ಇಟ್ಟು ಸಣ್ಣ ಉರಿಯಲ್ಲಿ ಬೇಯಿಸಿ. ಮೇಲೆ ಒಂದು ಮುಚ್ಚಳ ಇತ್ತು ಅಂದರೆ ಮುಚ್ಚಳ ಮುಚ್ಚಿಬಿಟ್ಟು ಎರಡರಿಂದ ಮೂರು ನಿಮಿಷ ಬೇಯಿಸಿ. ನಂತರ ಮುಚ್ಚಳ ತೆಗೆದ್ಬಿಟ್ಟು ಇನ್ನೊಂದು ಬದಿಗೆ ತಿರುಗಿಸಿ ಓಟ್ಸ್ ಪಡ್ಡನ್ನು, ಅದನ್ನು ಕೂಡ ಒಂದೆರಡು ನಿಮಿಷ ಬೇಯಿಸಿ. ಎರಡೂ ಕಡೆ ಬೆಂದ ನಂತರ ಇದನ್ನು ತುಪ್ಪದ ಜೊತೆಯಲ್ಲೇ ಸವಿಲಿಕ್ಕೆ ಕೊಡಿ. ಇಲ್ಲ ಬೇಡ ಅಂದರೆ ಹಾಗೆ ಕೂಡ ತಿನ್ನಬಹುದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮ್ಮ ಅಭಿಪ್ರಾಯಗಳನ್ನ A R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ರುಚಿ ಹೇಗಿತ್ತು ಅಂತ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ ನಿ ನಿ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.